ಜಾತ್ಯತೀತ ಅನ್ನೋದನ್ನ ಮಾತಾಡ್ತಾರೆ ಈಗ ಅವರು ಜಾತ್ಯತೀತ ಎಲ್ಲಿ ಉಳಿದಿದೆ ಅನ್ನೋದನ್ನ ಜನ ಹುಡ್ಕೋಂಗಾಗಿದೆ ಹೋಗ್ಲಿ ಅವರಾದ್ರೂ ಹೇಳ್ಕೊಡ್ಬೇಕು ಎಲ್ಲಿ ಜಾತ್ಯಾತೀತತೆ ಉಳಿಸ್ಕೊಂಡಿದೀವಿ ಆಮೇಲೆ ಯಾವುದೇ ಮಠದ ಮಠಾಧೀಶರನ್ನ ಗುರುಗಳನ್ನ ಕಂಡ್ರು ಕೂಡ ಅವ್ರಿಗೆ ಆಗ್ತಿರ್ಲಿಲ್ಲ ಯಾಕೆ ಕಾವ್ಯದಾರಿಗಳನ್ನ ಕಂಡ್ರೇನೆ ಆಗ್ತಿರ್ಲಿಲ್ಲ ಅವ್ರಿಗೆ ಈಗ ಕಾವಿದಾರಿಗಳನ್ನು ಕೂಡ ತಮ್ಮ ಸಂಕಷ್ಟದ ಸಮಯದಲ್ಲಿ ಬಳಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ನಾನು ಒಂದು ಗುರುಗಳಲ್ಲಿ ನಾನು ಪ್ರಶ್ನೆ ಮಾಡ್ತೇನೆ ನಮಗೆ ಅವರ ಮೇಲೆ ಅಪಾರ ಗೌರವ ಇದೆ ಮಠಾಧೀಶರು ಗುರುಗಳು ಅವರೆಲ್ಲರೂ ಕೂಡ ಸಮಾಜದ ಒಂದು ಉನ್ನತಿಗಾಗಿ ಸೇವೆ ಮಾಡತಕ್ಕಂಥವರನ್ನ ಭಾವನೆ ಇದೆ ಅದರಿಂದ ನಾವು ಗೌರವ ಗೌರವವನ್ನು ಕೊಡ್ತೇವೆ ನನಗೆ ಅವ್ರು ಒಂದು ಹೇಳಬೇಕು ರಾಜಕಾರಣವನ್ನು ತೊಳೆಯೋ ಕೆಲಸ ಮಾಡಬೇಕೆ ಅವರು ಅದನ್ನು ಬಿಟ್ಟು ಯಾರೋ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಭ್ರಷ್ಟಾಚಾರ ಮಾಡಿದ್ದಾರೆ ಅಂಥವರ ಸಪೋರ್ಟ್ಗೆ ನಾವು ಹೋಗ್ತೀವಿ ಅನ್ನೋದು ಇದು ಎಷ್ಟು ಸರಿ ಆಮೇಲೆ ಈ ಸರ್ಕಾರ ಮೂಡಾದಲ್ಲೂ ಇವತ್ತು ಭ್ರಷ್ಟಾಚಾರ ಮಾಡಿದೆ ವಾಲ್ಮೀಕಿ ನಿಗಮದಿಂದ ನೂರ ಎಂಬತ್ತೇಳು ಕೋಟಿ ನುಂಗಿದ್ದಾರೆ ಅನ್ನೋದು ಇವತ್ತು ಅಪಾದನೆ ಆಗಿದೆ ಅದು ಕೂಡ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಎಸ್ ಸಿ ಪಿ ಟಿ ಎಸ್ ಪಿಯಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತ ಆರು ಕೋಟಿ ರೂಪಾಯಿಗಳು ಈಗ ಅದು ಕೂಡ ಬೇರೆ ಬೇರೆ ಇದಕ್ಕೆ ಲೂಟಿ ಮಾಡಿ ಆಗಿದೆ ದಲಿತ ಸಮುದಾಯಗಳಿಗೆ ತೊಂದರೆಗೆ ಬಂದಾಗ ಮಠಾಧೀಶರು ಎಲ್ಲರೂ ಕೂಡ ಸಪೋರ್ಟಿಗೆ ಬರಬೇಕು ಸರ್ಕಾರವನ್ನು ಅವರು ಪ್ರಶ್ನೆ ಮಾಡಬೇಕು ಅದನ್ನು ಬಿಟ್ಟು ಇವತ್ತು ಅವರು ಏನು ಮಾಡ್ತಿದ್ದಾರೆ ಯಾರು ಅನ್ಯಾಯ ಮಾಡಿದಾರೋ ದಲಿತ ವರ್ಗಗಳಿಗೆ ವಂಚನೆ ಮಾಡಿದಾರೋ ಮೋಸ ಮಾಡಿದಾರೋ ಅವರ ಪರವಾಗಿ ನಿಲ್ಲೋದು ಎಷ್ಟು ಸರಿ ನಾನು ಮೊದಲು ಅನೇಕ ಬಾರಿ ನಾನೊಂದು ಮಾತನ್ನು ಹೇಳಿದ್ದೀನಿ ಈ ಸರ್ಕಾರ ದಲಿತರ ಹೆಸರೇ ಹೇಳ್ಕಂಡು ಹೇಳ್ಕೊಂಡು ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ತಾ ಹೇಳ್ತಾ ಸಂವಿಧಾನದ ಬಗ್ಗೆ ಮಾತಾಡ್ತಾ ದಲಿತರನ್ನು ಸಂಹಾರ ಮಾಡಿದೆ ಅವರಿಗೆ ದೋಖ ಕೊಟ್ಟಿದೆ ಅನ್ಯಾಯ ಮಾಡಿದೆ ಮೋಸ ಮಾಡಿದೆ ಒಟ್ಟಾರೆ ದಲಿತರ ಸಮಾಧಿ ಕಟ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಮತ್ತು ಅದರ ಮುಖ್ಯಮಂತ್ರಿಗಳು ಅಂತ ನಾನು ಹೇಳಿದ್ದೇನೆ ಅಂದಮೇಲೆ ಸ್ವಾಮೀಜಿಗಳು ಪೀಠಾಧ್ಯಕ್ಷರುಗಳು ಬಂದು ಇವತ್ತು ಮಾಡ್ತಿರೋದೇನೋ ಅದನ್ನು ಪ್ರಶ್ನೆ ಮಾಡಬೇಕಾಗಿತ್ತು ದಲಿತರಿಗೆ ಯಾಕೆ ಅನ್ಯಾಯ ಮಾಡಿದ್ದೀರಿ ಅವ್ರ ಹಣ ವಾಪಸ್ ಕೊಡಿ ಅವರು ಶ್ರೇಯೋಭಿವೃದ್ಧಿಯನ್ನು ಮಾಡಿ ಹೇಳೋದನ್ನು ಬಿಟ್ಟು ಯಾರು ವಂಚನೆ ಮೋಸ ಮಾಡಿದ್ರು ಅವ್ರ ಪರವಾಗಿ ನಿಂತರೆ ನಿಮ್ಮನ್ನು ಜನರು ಯಾಕೆ ಯಾಕೆ ಗೌರವಿಸ್ಬೇಕು ಯಾರು ಯಾಕೆ ನಿಮ್ಮ ಜೊತೆ ನಿಲ್ಲಬೇಕು ಅಂತೇಳಿ ನಮಗೆ ಸಹಜವಾದ ಪ್ರಶ್ನೆಗಳು ಬರ್ತದೆ ಆದ್ದರಿಂದ ನಾನು ಮನವಿ ಮಾಡ್ತೀನಿ ಸ್ವಾಮೀಜಿಗಳಲ್ಲಿ ದಯವಿಟ್ಟು ದಲಿತ ವರ್ಗಗಳ ಪರವಾಗಿ ನಿಲ್ಲರಿ ದಲಿತರಿಗೆ ಅನ್ಯಾಯ ಮಾಡಿದವರ ಪರವಾಗಿ ನಿಲ್ಲಬೇಡ್ರಿ ಅಂತ ನಾನು ಮನವಿ ಮಾಡ್ತೇನೆ